ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಸಮೀಪ ಇರುವಂಥ ಮೀನು ಮಾರುಕಟ್ಟೆಯಲ್ಲಿ ನಾನಿದ್ದೀನಿ. ನನ್ನ ಕೈಯಲ್ಲಿ ಕೂಡ ನೋಡ್ತಾ ಇರ್ಬೋದು, ದೊಡ್ಡ ಗಾತ್ರದ ಮೀನಿದೆ. ಇಲ್ಲಿನ ಮೀನು ಮಾರಾಟಗಾರರನ್ನ ಮಾತನಾಡಿಸ್ತಾ ಹೋಗೋಣ. ಲೋಕಸಭೆ ಚುನಾವಣೆಯಲ್ಲಿ ಅವರ ಆಯ್ಕೆ ಏನಾಗಿರುತ್ತೆ, ಹಾಗೆಯೇ ಮೀನು ಮಾರುಕಟ್ಟೆಯಲ್ಲಿ ಅವರು ಎದುರಿಸ್ತಾ ಇರುವಂಥ ಸಮಸ್ಯೆಗಳು ಏನು, ಇಲ್ಲಿನ ಜನಪ್ರತಿನಿಧಿಗಳು ಅವರ ಸಹಾಯಕ್ಕೆ ಬಂದಿದ್ದಾರಾ, ಎಲ್ಲ ಮಾಹಿತಿಯನ್ನ ಅವರಿಂದಲೇ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅವ ನಮಸ್ಕಾರ.
ನಮಸ್ಕಾರ.
ವ್ಯಾಪಾರ ಹೆಂಗುಂಟು?
ವ್ಯಾಪಾರ ಈಗ ಡೌನು.
ಡೌನು.
ಈ ಸಲ ಮೀನಿಲ್ಲ, ಮೀನುಗಾರರು ತುಂಬ ಕಷ್ಟದಲ್ಲಿದ್ದೇವೆ.
ಹ್ಮ್ ಹ್ಮ್
ಮೀನಿನ ಬರಗಾಲ, ಬೋಟಿನವರೆಲ್ಲ ಹೋಗುದಿಲ್ಲ, ಬೋಟ್ ಹೋಗುದಿಲ್ಲ ಮೀನಿಲ್ಲದೆ.
ಹ್ಮ್ ಹ್ಮ್ ನಿಮ್ಗೆ ಮೀನುಗಾರರಿಗಾಗ್ಲಿ ಮೀನು ಮಾರಾಟಗಾರರಿಗಾಗ್ಲಿ ಸರ್ಕಾರ ಏನಾದರೂ ಸೌಲಭ್ಯಗಳನ್ನು ಕೊಟ್ಟಿದೆಯಾ?
ಮೀನು ಇದು ಬೀದಿ ವ್ಯಾಪಾರಸ್ಥ, ಬೀದಿಯಲ್ಲೆಲ್ಲ ಮೀನು ಮಾರುವವರಿಗೆಲ್ಲ ಲೋನ್ ಎಲ್ಲ ಸಿಕ್ಕಿದೆ, ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಎಲ್ಲ ಸಿಕ್ಕಿದೆ.
ಸಿಕ್ಕಿದೆ. ಹ್ಮ್ ಸಹಾಯ ಮಾಡಿದ್ದಾರೆ.
ಹ್ಞೂ.
ಆದ್ರೆ ಈಗ ನೀವು ಕಷ್ಟದಲ್ಲಿದ್ದೀರಿ, ನಿಮ್ಮ ಸಹಾಯಕ್ಕೆ ಯಾರಾದ್ರೂ ಬಂದಿದ್ದಾರಾ?
ಈಗ ಯಾರು ಬರಲಿಲ್ಲ, ಇನ್ನು ನಮ್ಮ ಗಮನಕ್ಕೆ ತರಬೇಕು ಸರ್ಕಾರದ. ಅಂದರೆ ಮೀನಿಲ್ಲದೆ ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಮೀನುಗಾರ ಗಂಡಸರು, ದುಡಿಯುವವರಿಗೆ.
ಹ್ಮ್ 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 ಗಂಡಸರು ಹ್ಮ್ ಈಗ ಮಂಗಳೂರಲ್ಲಿ ಎಲೆಕ್ಷನ್ ಆಗ್ತಾ ಇದೆಯಲ್ಲ, ನಿಮ್ಮ ಆಯ್ಕೆ ಯಾರು? ಯಾವ ಪಕ್ಷದ ಪರವಾಗಿ ನೀವು ಸಪೋರ್ಟ್ ಮಾಡ್ತೀರಾ?
ನಾವು B J P.
BJP. Brijesh ಚೌಟಾಗೆ vote ಹಾಕೋದು. ಈ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ತಲುಪಿದ್ಯಾ?
ಹಾಂ, ಅವರಿಗೆ.
ಎರಡ್ ಸಾವಿರ ರೂಪಾಯಿ ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ?
ತಲುಪಿದೆ, ತಲುಪಿದೆ. ಇಲ್ಲ ಇಲ್ಲ ಇಲ್ಲ.
ನೀವು ಫ್ರೀ ಬಸ್ಸಲ್ಲಿ ಹೋಗುದಿಲ್ಲ, ಲೋಕಲ್ ಮಾತ್ರ,
ಇಲ್ಲ ಅಲ್ಲ, ಬಸ್ಸಿಗೆ ಇಲ್ಲ, ಕಾಲು ನೋವು, ರಿಕ್ಷಾದಲ್ಲಿ ಹೋಗಿ ಬರುವುದು.
ರಿಕ್ಷಾದಲ್ಲಿ ಹೋಗಿ ಬರುದು. ದುಡಿಯೋರು ದುಡಿತಾ ಇರ್ಬೇಕಲ್ಲ.
ಹೌದು, ಪ್ರಯೋಜನ ಇಲ್ಲ ನಮಗೆ, ಯಾವುದು ಬಂದರೂ ಒಂದೇ.
ಯಾವ್ದು ಬಂದ್ರು ಒಂದೇ. ಕಾಂಗ್ರೆಸ್ ಬಿಜೆಪಿ ಅಂತ ಯಾವ್ದಿಲ್ಲ.
ಹಾಂ, ನಮ್ಮದು ಇಲ್ಲ, ನಮ್ಮದು ಕಾಂಗ್ರೆಸ್ಸಿಗೆ ಓಟು.
ಹ್ಮ್ ಇಲ್ಲ, ಕಾಂಗ್ರೆಸ್ಗೆ ಓಟು.
ಹೌದು, ನಾವು ಸೊ ಕಾಂಗ್ರೆಸ್ಸಿಗಲ್ಲ, ನಮ್ಮದು ಇದು ಬಿ ಜೆ ಪಿ ಇಲ್ಲ,
ಅಲ್ಲ, ಮುಂಚೆಯಿಂದ ನೀವು ಕಾಂಗ್ರೆಸ್ಗೆ ಸಪೋರ್ಟ್. ಹ್ಮ್ ಬಿಜೆಪಿ ಇತ್ತು. ಹ್ಮ್ ಎಸ್ ಡಿ ಪಿ I ಇತ್ತಾ?
ನಮ್ಮದು ಇದೆ C P I M.
C C P M.
ಹ್ಞೂ, ಈ ಸಲ ಸಿ ಪಿ ಎಮ್ ಇಲ್ಲ, ನಾವು ಕಾಂಗ್ರೆಸ್ಸಿಗೆ.
Okay okay. Congress. ಮಂಗಳೂರಲ್ಲಿ, ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಬ್ರಿಜೇಶ್ ಚೌಟನ ಪದ್ಮರಾಜ್ ಪೂಜಾರಿನ, ಬಿಜೆಪಿನ ಕಾಂಗ್ರೆಸ್?
ಅದೇ ಬ್ರಿಜೇ ಬ್ರಿಜೇಶ್ ಬಿ ಜೆ ಪಿ ಬ್ರಿಜೇಶ್ ಚೌಟ ಬರಬೇಕು ಅಂತ ನಾವೆಲ್ಲ ಹಾಗೆ ಹಾರೈಸ್ತಿದ್ದೇವೆ.
ಹ್ಮ್ ಚೌಟ ಅವರೇ ಬರಬೇಕು.
ಚೌಟ ಅವರೇ ಬರಬೇಕು ಅಂತ ಹಾರೈಸ್ತಿದ್ದೇವೆ ನಾವೆಲ್ಲರೂ.
ಮೇಡಮ್, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ? ಬೇಕಿತ್ತಾ ಇದು?
ಅದು ಎಲ್ಲರಿಗೂ ಬೇಕಾಗಿರಲಿಲ್ಲ. ಯಾಕಂತ ಹೇಳಿದರೆ ಎಲ್ಲರೂ ಅದರ ಬಿಟ್ಟಿ ಭಾಗ್ಯದ ಬಗ್ಗೆ ಯೋಚನೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಅಂದರೆ ಸರಿಯಾದ ಸರ್ಕಾರ ಬೇಕು ಅಂತೇಳಿ ಎಲ್ಲರಿಗೆ ಅದು ಬೇಕು. ಒಂದು ಮುಖ್ಯವಾಗಿ ಒಬ್ಬ ನಾಯಕ ಸರಿಯಾಗಿ ಎಲ್ಲರನ್ನು ಒಂದೇ ಥರ ಒಂದೇ ರೀತಿಯಾಗಿ ನಡ್ಕೊಂಡು ಹೋಗ್ಬೇಕಂದ್ರೆ, ಉದಾಹರಣೆಗೆ ಮೋದಿಜಿಯವರು ಹೇಗೆ ನಡ್ಕೊಂಡು ಹೋಗ್ತಾರೆ, ಅವರ ಒಂದು ಭರವಸೆ ಹಿಂದೆ ಅದರ ಉದ್ದೇಶನ ಏನಿರ್ತದೆ ಅಂತ ಹೇಳಿದರೆ ಜನತೆ ಜನತೆಗೆ ಒಳ್ಳೆಯದಾಗಬೇಕು ಅಂತೇಳಿ ಅವರ ಉದ್ದೇಶ.
ಹ್ಮ್ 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 ಹ್ಮ್
ಅದೇ ರೀತಿ ಇವರು ಕೂಡ ಮಾಡ್ಬೋದು. ರಾಜೇಶ್ ಅದೇ ಬ್ರಿಜೇಶ್ ಚೌಟ, ಸಾರಿ ಬ್ರಿಜೇ ಬ್ರಿಜೇಶ್ ಚೌಟ ಕೆಲಸ ಮಾಡ್ಬೋದು ಅಂತ ನಮ್ಮ ಒಂದು ಅನಿಸಿಕೆ.
ಬ್ರಿಜೇಶ್ ಚೌಟ. ಹ್ಮ್ ಅನಿಸಿಕೆ. ಎಂತ ಓದ್ತಿರೋ ಓದ್ತಿರೋದ್ರಿ ನೀವು?
ಹೌದು.
ಫಸ್ಟ್ ಓಟ ಹೆಂಗೆ ನಿಮ್ಮದು?
ಹೌದು, first vote.
First vote, congratulation. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಿ ಆಯ್ತಾ?
ಆಯ್ತು.
ಈ ಸಲ ಮಂಗಳೂರಲ್ಲಿ ನಿಮ್ಮ ಆಯ್ಕೆ ಬಿಜೆಪಿನ ಕಾಂಗ್ರೆಸ್ಸಾ?
B J P.
BJP. ಯಾಕೆ ಬಿಜೆಪಿ ಮೇಡಮ್?
ಮೊದಲಿಂದಾನು ನಾವು ಬಿ ಜೆ ಪಿಗೆ ವೋಟ್ ಮಾಡ್ತಿರೋದು, ಈಗಲೂ ಬಿ ಜೆ ಪಿ.
ಈಗಲೂ ಬಿಜೆಪಿ.
ಹೌದು.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಏನ್ ಏನಾದ್ರು ಖುಷಿ ಕೊಡ್ತಾ ನಿಮ್ಗೆ? ಇದ್ರ ಇದರಿಂದ ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ ನೀವು?
ಇಲ್ಲ ಸರ್, ಫ್ರೀ ಬಸ್ಸಲ್ಲಿ ಓಡಾಡಿಲ್ಲ.
ನೀವು ಇಲ್ಲಿ ಲೋಕಲ್ ಬಸ್ಸಲ್ಲಿ ಓಡಾಡೋದು ಮಂಗಳೂರು.
ಹೌದು.
ಹಾಗೇನೆ ಈಗ ಮೋದಿ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ? ಹತ್ತು ವರ್ಷ ಮೋದಿ ಆಡಳಿತ ಮಾಡಿದ್ರು, ಈಗ ಏನಾದರೂ ಚೇಂಜಸ್ ಬೇಕಾ? ಮೋದಿ ಅವರೇ ಮತ್ತೆ ಬರ್ಬೇಕಾ?
ಮೋದಿಯವರೇ ಮತ್ತೆ ಬರಬೇಕು ಎಂಬ.
ಮೋದಿ ಅವರೇ ಮತ್ತೆ ಬರಬೇಕು.
ಹೌದು.
ಎಸ್, ನೀವೇನು ಓದ್ತಾ ಇದ್ದೀರಾ?
ನಾನು ಏವಿಯೇಷನ್ ಮಾಡ್ತಾ ಇದ್ದೀನಿ.
ಏವಿಯೇಷನ್.
ಹೌದು.
ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಏನು ಸಹಾಯ ಮಾಡಬೇಕು? ಏನು ಹೆಲ್ಪ್ ಬೇಕು ನಿಮ್ಗೆ ಗೌರ್ಮೆಂಟಿಂದ?
ಗೌರ್ಮೆಂಟಿಂದ ಅದೇ ಬಸ್ ಫ್ರೀ ಬೇಡ ನಮಗೆ.
ಹ್ಞೂ ಸ್ಕಾಲರ್ಶಿಪ್ಪು ಹ್ಞೂ ಅದೆಲ್ಲ ಬೇಕು ನಿಮಗೆ.
ಸ್ಕಾಲರ್ಶಿಪ್ ಆ ಥರ ಏನಾದರೂ. ಹೌದು.
ಯಾರು ವಿನ್ ಆಗಬೇಕು?
ಎಂಕಲೆಗ್ ನರೇಂದ್ರ ಮೋದಿಯವರು.
ನರೇಂದ್ರ ಮೋದಿ. ಯಾಕೆ ನರೇಂದ್ರ ಮೋದಿ?
ನರೇಂದ್ರ ಮೋದಿ ಮೇಲೆ ನಮ್ಮ ಕೇಂದ್ರದಲ್ಲಿ ಅವರೇ ಇರಬೇಕು.
ಇಲ್ಲಿ ಮಂಗಳೂರಲ್ಲಿ ಬ್ರಿಜೇಶ್ ಚೌಟ ವಿನ್ ಆಗ್ಬೇಕಾ?
ಅವರು ಆಗಬೇಕು. ಬಿ ಇಲ್ಲ, ಅದು ನಮಗೇನು ಇಲ್ಲ, ಪ್ರಯೋಜನ ಇಲ್ಲ, ನಮಗೆ ಪ್ರಯೋಜನನೇ ಇಲ್ಲ.
ಸಿದ್ದರಾಮಯ್ಯ ಆಡಳಿತದ ಬಗ್ಗೆ ನಿಮ್ಮ ಏನು ಪ್ರಯೋಜನ ಇಲ್ಲ. ಗಂಡಸರಿಗೆ ಏನಾದರೂ ಗ್ಯಾರಂಟಿ ಕೊಡ್ಬೇಕಿತ್ತು?
ಏನು ಕೊಟ್ಟಿದ್ದಾರೆ ಗಂಡಸರಿಗೆ?
ಹ್ಞೂ ಹ್ಞೂ
ಏನು ಮಕ್ಕಳಿಗೂ ಕೊಟ್ಟಿಲ್ಲ, ಹಣ್ಣು ಗಂಡು ಸಣ್ಣ ಮಕ್ಕಳಿಗೂ ಕೊಟ್ಟಿಲ್ಲ, ಬರೀ ಹೆಣ್ಣು ಮಕ್ಕಳಿಗೆ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದು ನಮಗೆ ಪ್ರಯೋಜನ ಇಲ್ಲ. ಬಿ ಜೆ ಪಿ ಮಾತ್ರ ಬರಲೇಬೇಕು, ಸೆಂಟ್ರಲಲ್ಲಿ ಬರಬೇಕು.
Yes yes sir.
Modi ಅಂದರೆ ಅವರು ರಾಜ.
ಹ್ಞೂ ಹ್ಞೂ ಹ್ಞೂ
ಜಮ್ಮು ಕಾಶ್ಮೀರ ಆವಾಗ ಇತ್ತ, ಈಗ ಜಮ್ಮು ಕಾಶ್ಮೀರ ನಮ್ಮದು ದೀಪ ಬೆಳಗ್ತಾ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನರೇಂದ್ರ ಮೋದಿಯವರೇ ಬರಬೇಕು.
ಬ್ರಿಜೇಶ್ ಚೌಟ ಅವರಿಗೆ ಯಾಕೆ ಬಿಜೆಪಿಗೆ?
ಈಗ ಮಾಡಿರ್ತಕ್ಕಂಥ ಕೆಲಸಗಳಾಗಿರ್ಬೋದು, ಅದಕ್ಕೋಸ್ಕರ ಹಾಂ ಖುಷಿ ಕೊಟ್ಟಿದೆ.
ಹ್ಞೂ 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 ಖುಷಿ ಕೊಟ್ಟಿದೆ ನಿಮಗೆ. ಇನ್ನು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು
ಗ್ಯಾರಂಟಿ ಯೋಜನೆಗಳಿಂದ ನಮಗೇನು ಲಾಭ ಆಗೋದಿಲ್ಲ.
ಏನು ಲಾಭ ಇಲ್ಲ?
ಇಲ್ಲ, ಈ ಇದು ರಾಜ್ಯದ್ದು ಜಿ ಡಿ ಪಿ ಆಗಿರ್ಬೋದು, ದೇಶದ ಜಿ ಡಿ ಪಿ ಆಗಿರ್ಬೋದು, ಇದು ಕೆಳಗೆ ಬಿದ್ದಿದೆ ಅಥವಾ ಅದರಿಂದ ಲಾಸ್ ಲಾಸೇ ನಮಗೆ, ಯಾವುದೇ ರೀತಿಯಾದಂಥ ಪ್ರಾಫಿಟ್ ಇಲ್ಲ ಆ ರೀತಿಯಲ್ಲಿ.
ಹ್ಞೂ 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 ನೀವು ಓದ್ತಾ ಇದ್ದೀರಾ ಸ್ಟೂಡೆಂಟು, ಸರ್ಕಾರದಿಂದ ನಿಮ್ಗೆ ಯಾವ ಥರ ಸಹಾಯ ಬೇಕು?
ಸರ್ಕಾರದಿಂದ ಈಗ ಹೆಣ್ಮಕ್ಳಿಗೆ ಇದು ಕೊಟ್ಟಿದ್ದಾರೆ, ಫ್ರೀ ಬಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದೇ ಮಕ್ಕಳಿಗೆ ಕೊಟ್ಟು ಕೊಡ್ಬೋದಿತ್ತು ಕೊಡ್ಬೋದಿತ್ತು ಅವರೇ.
ಹ್ಞೂ ಗಂಡು ಮಕ್ಳಿಗೆ ಕೊಡ್ಬೋದು, ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಗಳಿಗೆ.
ಹೌದು, ಗಂಡು ಮಕ್ಕಳಿಗೆ ಅಂತಲ್ಲ, ವಿದ್ಯಾರ್ಥಿಗಳಿಗೆ.
ಓಟ್ ಹಾಕೋದಂತಿದ್ದೀರಿ ಈ ಸಲ ಕಾಂಗ್ರೆಸ್ಗೆ?
ನಾವು ಕಾಂಗ್ರೆಸ್ಗೆ. ಹಾಂ,
ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾ? ಪದ್ಮರಾಜ್ ಪೂಜಾರಿ ಅಂತ.
ಗೊತ್ತಲ್ಲ, ಪದ್ಮರಾಜ್ ಪೂಜಾರಿ ಹಾಗೇನಿಲ್ಲ.
ಹಾಂ
ಬಟ್ ನಮಗೆ ಸರ್ಕಾರ ಮತ್ತು ಜನರು ಒಳ್ಳೆದ್ರಲ್ಲಿದ್ದರೆ ಸಾಕು.
ಹ್ಞೂ
ನಮ್ಮ ಸೌಹಾರ್ದತೆ ಉಂಟಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್, ಅದೊಂದು ಚೆನ್ನಾಗಿದ್ದರೆ ಸಾಕು, ಬೇರೇನು ಬೇಕಂತಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಆ ಥರದೊಂದು ಫ್ರೆಂಡ್ಶಿಪ್ ಸಿಕ್ಕಿದರೆ ಸಾಕು. ಈ ಓಟ್ನಿಗೋಸ್ಕರ ಫ್ರೆಂಡ್ಶಿಪ್ ಎಲ್ಲ ಹಾಳಾಗ್ತುಂಟು.
ಹ್ಞೂ ಹ್ಞೂ ಹಾಳು ಮಾಡ್ತಿದ್ದಾರೆ. ಹ್ಞೂ
ಹಾಂ, ಅಷ್ಟೇ. ನಮಗೆ ಒಳ್ಳೆಯದ್ರಿಂದ ಬದುಕಿ ಬಾಳಬೇಕು ಅಷ್ಟೇ, ಬೇರೇನಿಲ್ಲ.
ಹ್ಞೂ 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 Congress B J P?
B J P.
B J P. ಯಾಕೆ ಬಿ ಜೆ ಪಿ?
ದೇಶಕ್ಕೆ ಒಳ್ಳೇದು ಮಾಡಿದ್ದು ಬಿ ಜೆ ಪಿ.
ಹ್ಞೂ
ಮೋದಿ ಅಂತ ಪ್ರಧಾನಿ ಇನ್ನು ಸಿಗೋದು ಭಾಳ ಕಷ್ಟ.
ಕಷ್ಟ. ಹ್ಞೂ
ಹಾಗಾಗಿ ಬಿ ಜೆ ಪಿ ಬರಬೇಕು. ಎಲ್ಲ ರಸ್ತೆಗಳು, ಹೈವೇಗಳು ಮಾಡಿದ್ದು ಮೋದಿ.
ಹ್ಞೂ ಮೋದಿ.
ಅರವತ್ತು ಎಪ್ಪತ್ತು ವರ್ಷದ ಕಾಂಗ್ರೆಸ್ ಏನೂ ಮಾಡಿಲ್ಲ.
ಹ್ಞೂ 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 ಈಗ ನಿಮಗೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ, ಅನಿಸಿಕೆ ಇದೆ?
ಅದು ಟೊಳ್ಳು ಭರವಸೆ.
ಟೊಳ್ಳು ಭರವಸೆ.
ರಾಜ್ಯವನ್ನು ಹಾಳು ಮಾಡಿ ಒಂದೇ ಒಂದು ಪೈಸೆ ರೋಡಿಗೆ ಆಗಲಿ ಆಗಲಿ ಯಾವುದಕ್ಕೆ ಸಿಗದೆ ಮಾಡ್ತೇವೆ,
ಹಾಂ ಹ್ಮ್ ಮೋಸ ಮಾಡ್ತಿದಾರ.
ಮೋಸ ಮಾಡ್ತಾಯಿದ್ದಾರೆ.
ಹ್ಮ್ ಈಗ ಕಾಂಗ್ರೆಸ್ ಹಾಗೇನೆ ಬಿಜೆಪಿ ನಡುವೆ ಮಂಗಳೂರಲ್ಲಿ ಫೈಟ್ ಇರುತ್ತಾ? ಫೈಟ್ ಎಕ್ಸ್ಪೆಕ್ಟ್ ಮಾಡಬಹುದಾ?
ಹಾಗೇನಿಲ್ಲ, ಮೆಜಾರಿಟಿ ಬರೋದು B J P, B J hundred percent sure.
ಹ್ಮ್ BJP majority ಬರುತ್ತೆ, sure. ಈ ಸಲ ಯಾರಿಗೆ ಓಟ್ ಹಾಕ್ಬೇಕು ಅಂತ ನಿರ್ಧಾರ ಮಾಡಿದ್ದೀರಾ?
B J P.
ಬಿಜೆಪಿಗೆ. ಯಾಕೆ ಬಿಜೆಪಿ ಮೇಡಮ್? ಬ್ರಿಜೇಶ್ ಚೌಟ ಅವರಿಗೆ ಅವ್ರು ನೋಡಿ ಅಥವಾ ಮೋದಿ ಮುಖ ನೋಡಿನ?
ಮೋದಿ ಮುಖ ನೋಡಿ.
ಮೋದಿ ಮುಖ ನೋಡಿ. ಪ್ರತಿ ಸಲ ನೀವು ಓಟ್ ಹಾಕೋದು ಬಿಜೆಪಿಗನಾ?
ಇಲ್ಲ, ಇದು ನನ್ನ ಫಸ್ಟ್ ವೋಟ್.
ಫಸ್ಟ್ ಓಟ, ಕಂಗ್ರ್ಯಾಚುಲೇಷನ್. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಿ, ಓಕೆ. ಹಾಗೇನೆ ನಿಮಗೆ, ನೀವು ಸ್ಟೂಡೆಂಟಾ? ನಿಮಗೆ ಸ್ಟೂಡೆಂಟ್ಗಳಿಗೆ ಏನು ಹೆಲ್ಪ್ ಮಾಡಬೇಕು ಯಾವುದಾದ್ರೂ ಗೌರ್ಮೆಂಟ್ ಬಂದರೆ? ಈ ಸ್ಕಾಲರ್ಶಿಪ್ಗಳ ಬಗ್ಗೆ ಎಲ್ಲ, ಸ್ಕಾಲರ್ಶಿಪ್ ಎಲ್ಲ ಕೊಡಬೇಕು.
ಸ್ಕಾಲರ್ಶಿಪ್.
ಈ ಫ್ರೀ ಬಸ್ಸು, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ? ಫ್ರೀ ಬಸ್ಸಲ್ಲಿ ಓಡಾಡಿದ್ದೀರಾ?
ಹಾಂ, ಓಡಾಡಿ.
ಓಡಾಡಿದ್ದೀರಾ? ಯೂಸ್ ಆಗಿದೆ?
ಹಾಂ, ಆಗಿದೆ.
ಆಗಿದೆ. ಆದರೂ ಮಂಗಳೂರಲ್ಲಿ ನಿಮ್ಮ ಆಯ್ಕೆ B J P.
B J P.
B J P ಯಾಕೆ B J P?
B J P ಯಾಕೆಂದರೆ
ಹಾಂ, ಅಭಿವೃದ್ಧಿ ಮಾಡಿದ್ದಾರೆ.
ಹೌದು.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಗ್ಯಾರಂಟಿ ಅಂದರೆ ಅವರು ಇಲ್ಲ, ನಮಗೆ ಬಿ ಜೆ ಪಿ ಅಷ್ಟೆ.
ಹಾಂ, ಬಿಜೆಪಿ ಬೇಕು. ಓದ್ತಿದ್ದೀರಾ ನೀವು?
ಹೌದು, ಸ್ಟೂಡೆಂಟ್.
ಫಸ್ಟ್ ಓಟ ನಿಮ್ಮದು
ಹೌದು, ಏಯ್ಟೀನ್ ಈಗಷ್ಟೇ ಆದದ್ದು. ಹಾಂ, September, ಹಾಂ ಹೌದು.
ಇದು? First vote. Okay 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 congratulation. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಿ, ಓಕೆ, ಬಾಯ್ ಬಾಯ್.
Okay sir.
ನಾವು ಮೋದಿಗೆ.
ಮೋದಿಗೆ ಯಾಕೆ ಮೋದಿಗೆ?
ಅವರು
ಆ ದೇಶಕ್ಕೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಅಂತನಾ?
ಹಾಂ ಹೌದು ಹಾಂ.
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಫ್ರೀ ಬಸ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕೊಟ್ಟಿದ್ದಾರೆ ಹೌದು, ಆದರೆ ನಮಗೆ ಬಸ್ ನಿಲ್ಲಿಸಲ್ಲ ನಿಲ್ಲಿಸಲ್ಲ.
ನಿಲ್ಲಿಸಲ್ವಾ?
ನಾವು ಲಾಸ್ಟ್ ಗೌರ್ಮೆಂಟ್ ಬಸ್ಸಿಗೆ ಕಾಯ್ತೇವೆ, ಇಲ್ಲ ಅಂತಲ್ಲ.
ಹ್ಮ್
ಮತ್ತು ಕಾದು ಕಾದು ನಮಗೆ ಒಮ್ಮೊಮ್ಮೆ ಇದು ಲೇಟ್ ಆಗ್ತದೆ ಅಂತ ಒಂದು ಪ್ರೈವೇಟಿಗೆ ಹತ್ತೇವೆ.
ಹ್ಮ್ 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 ಹೆಂಗಿದ್ರು ಬಸ್ ಟಿಕೆಟ್ ಕೊಡ್ಲೇಬೇಕು.
ಹಾಂ ಹೌದು.
ಈಗ ನೀವು ಓದ್ತಾ ಇದ್ದೀರಾ?
ಹೌದು, B com.
ಏನು ಓದ್ತಾ ಇದ್ದೀರಾ? B com. ಇದು ನಿಮ್ಮ ಫಸ್ಟ್ ಓಟಾ?
ಹಾಂ, ಫಸ್ಟ್ ಓಟ್.
First vote. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಿ, ಓಕೆನಾ? Congratulation, thank you.
Thank you.
ನಿಮ್ಮ ಹೆಸರು? ವೋಟ್ ಯಾರಿಗೆ ವೋಟ್ ಹಾಕ್ತೀರಾ ಮಂಗಳೂರಲ್ಲಿ?
ಬ್ರಿಜೇಶ್ ಚೌಟ.
ಬ್ರಿಜೇಶ್ ಚೌಟ. ಕಾಂಗ್ರೆಸ್ ಅಭ್ಯರ್ಥಿಗೆ ಪರವಾಗಿ ನಿಮ್ಮ ಒಲವು ಇಲ್ವಾ? ಕಾಂಗ್ರೆಸ್ ಪರವಾಗಿ ಇಲ್ಲ. ಯಾಕೆ ಬ್ರಿಜೇಶ್ ಚೌಟ? ಮೋದಿ ಆಡಳಿತ ನೋಡಿನ?
ಹಿಂದುತ್ವ.
ಹಿಂದುತ್ವ, ಮೋದಿ ಆಡಳಿತ.
ಹಾ, ಹೌದು.
ಓಕೆ,
ಈ ಸಲದ ಓಟು ಮೋದಿ.
ಮೋದಿ ಮೋದಿ ಮುಖ ನೋಡ್ಕೊಂಡು ಹಾಕ್ತೀರಾ, ಬ್ರಿಜೇಶ್ ಚೌಟ ಮುಖ ನೋಡ್ಕೊಂಡು ಹಾಕ್ತೀರಾ?
ಮೋದಿ. ಈ ಸಲ ಮೋದಿ ಮುಖ ನೋಡಿ ಹಾಕಬೇಕಾಗ್ತದೆ.
ಯಾಕೆ ಬ್ರಿಜೇಶ್ ಚೌಟ ಏನು ಕೆಲಸ?
ಬ್ರಿಜೇಶ್ ಚೌಟ ಅಷ್ಟು ಜನ ಪರಿಚಿತರಲ್ಲ, ಆದರೂ ಮೋದಿ ಫೇವರ್, ಮೋದಿ ಪರವಾಗಿ.
ಹಾಂ, ಮೋದಿ ಪರವಾಗಿ. ಈಗ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭ್ಯರ್ಥಿ ಬಗ್ಗೆ ನಮ್ಮ ಅಭಿಪ್ರಾಯ ಏನಿಲ್ಲ, ನಮಗೆ ಪರಿಚಯ ಇಲ್ಲ ಅವರದು.
ಅವ್ರ ಪರಿಚಯ ಇಲ್ಲ. ಮತ್ತೊಮ್ಮೆ ಮೋದಿ ಬರಬೇಕು ಅಂತೀರಾ?
ಮೋದಿ ಬರಲೇಬೇಕು.
ಹಾಗೆಯೇ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದರಿಂದಾಗಿ ನಾವು ಸೊರಗಿ ಹೋಗಿದ್ದೇವೆ ಈಗ.
ಸೊರಗಿ ಹೋಗಿದ್ದೀರಿ.
ಹಾಂ, ಬಸ್ಸಲ್ಲಿ ಕಲೆಕ್ಷನ್ ಇಲ್ಲ, ನಮಗೆ ಸಂಬಳ ಇಲ್ಲ, ಗ್ಯಾರಂಟಿ ಯೋಜನೆ ಇಲ್ಲ.
ನಿಮ್ಗೆ ನೀವು ಕಾಸು ಕಲೆಕ್ಷನ್ ಇಲ್ಲ. ಹ್ಞೂ ಎಲ್ಲ ಎಲ್ಲರೂ ಫ್ರೀ ಬಸ್ಸಲ್ಲಿ ಹೋಗ್ತಾರಾ?
ಹಾಂ, ನೂರಕ್ಕೆ ಎಪ್ಪತ್ತು ಜನ ಹೋಗ್ತಾರೆ.
ಎಲ್ಲ ಫ್ರೀ ಬಸ್. ಹ್ಞೂ ಈಗ ಖಾಸಗಿ ಬಸ್ ಅವರಿಗೆ ಹೊರೆ ಆಗಿದೆ ಈ ಗ್ಯಾರಂಟಿ ಯೋಜನೆಗಳಿಂದ, ದೊಡ್ಡ ಹೊರೆ.
ಹೊರೆ, ಹೌದು, ದೊಡ್ಡ ಹೊರೆಯಾಗಿದೆ. ಮನೆಯವರಿಗೆ, ನಮಗೆ ಹೊರೆಯಾಗಿದೆ, ದುಡಿಯುವವರಿಗೆ ಹೊರೆಯಾಗಿದೆ, ಓನರ್ಗಳಿಗೆ ಹೊರೆಯಾಗಿದೆ.
ಹೌದಾ?
ಹಾಂ.
ಬಿಜೆಪಿಯಿಂದ ಬ್ರಿಜೇಶ್ ಚೌಟ ನಿಂತಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಪ್ರಬಲವಾಗಿದ್ದಾರೆ. ಯಾವುದು ನಿಮ್ಮ ಆಯ್ಕೆ ಅಂತೇಳಿ?
ನೋಡಬೇಕು.
ಕೇಂದ್ರದಲ್ಲಿ ಮೋದಿ ಬರ್ಬೇಕಾ ಅಥವಾ ಬೇರೆಯವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಮೋದಿ ಮೋದಿ.
ಹಾ, ಮೋದಿಯೇ ಬರಬೇಕು. ಹಾಗಾದ್ರೆ ಬ್ರಿಜೇಶ್ ಚೌಟನ ಇಲ್ಲಿ ನೀವು ಆಯ್ಕೆ ಮಾಡ್ಬೇಕಾಗತ್ತೆ. ಓಕೆ, ನಿಮ್ ಫಸ್ಟ್ ಓಟ ಇದು?
ಹಾಂ, ಹೌದು.
First vote, congratulation. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಿ, ಓಕೆನಾ?
ಕ್ಯಾಂಡಿಡೇಟ್ ನೋಡಿ ಹಾಕಬೇಕು.
ಆ
ಕ್ಯಾಂಡಿಡೇಟ್ ಯಾರಿದ್ದಾರೆ ಬೆಸ್ಟ್ ಅವ್ರು ನೋಡಿ ಹಾಕಬೇಕು.
ಅವರಿಗೆ ಬ್ರಿಜೇಶ್ ಚೌಟ ಇದ್ದಾರೆ, ಮತ್ತೆ ಕಾಂಗ್ರೆಸ್ನಿಂದಲೂ ಕೂಡ ಒಳ್ಳೆ ಅಭ್ಯರ್ಥಿ ಇದ್ದಾರೆ. ನಿಮ್ಮ ಆಯ್ಕೆ ಯಾವುದು ಅಂತೇಳಿ
ನಾನು ನನ್ನ ಓನ್ ಯಾವುದು ಕ್ಯಾಂಡಿಡೇಟ್ ಒಳ್ಳೆದಿದ್ದಾರೆ ಅವರಿಗೆ ಹಾಕ್ತೇನೆ.
ನೋಡ್ಕೊಂಡು ಓಟ್ ಹಾಕ್ತೀರಾ?
ಯಾ.
ಎಸ್, ನಿಮ್ಮ ಫಸ್ಟ್ ಓಟ ಇದು?
ಹಾಂ.
Second vote.
ಹಾಂ.
ಎಸ್, ಏ ಓದ್ತಾ ಇದ್ದೀರಾ ನೀವು?
ಹಾಂ, ಹೌದು.
ಸ್ಟೂಡೆಂಟಾ? Thank you.
Chowta.
Brijesh Chowta. ಯಾಕೆ ಬ್ರಿಜೇಶ್ ಚೌಟ? ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಗ್ಲಿಲ್ವಾ ನಿಮಗೆ?
ನಮ್ಗೆ ಸಿಗ್ತಿಲ್ಲ ಅಲ್ಲ.
ಸಾಕಾ? ಮೋದಿ ಬರ್ಬೇಕಾ ಇನ್ನೊಂದ್ಸಲ? ಯಾರು ಮೇಡಮ್ ನಿಮ್ಮ ಆಯ್ಕೆ ಈ ಸಲ ಮಂಗಳೂರಲ್ಲಿ?
ನಮ್ಮದು ಚೌಟ ಬ್ರಿಡ್ಜ್.
ಚೌಟ, ಬ್ರಿಜೇಶ್ ಚೌಟ. ಯಾಕೆ ಮೇಡಮ್ ಬ್ರಿಜೇಶ್ ಚೌಟ? ಯಾಕೆ ಕಾಂಗ್ರೆಸ್ ನೀವು ಓಟ್ ಹಾಕ್ತಿಲ್ಲ ಅಂತೇಳಿ?
ಕಾಂಗ್ರೆಸ್ ಇಲ್ಲ, ಬೇಡ ಅಂತೇಳಿ.
ಬೇಡ ಅಂತೇಳಿ. ಮೋದಿ ಆಡಳಿತ ನಿಮ್ಗೆ ಖುಷಿ ಕೊಟ್ಟಿದ್ಯಾ?
ಹಾಂ,
ಖುಷಿ ಕೊಟ್ಟಿದೆ. ಹಾಗೇನೆ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಂದರೆ ಗ್ಯಾರಂಟಿ ಯೋಜನೆಯಿಂದ ನಮಗೆ ಎಂತ ಅಷ್ಟು ಇದಿಲ್ಲ.
ಯೂಸ್ ಆಗಲಿಲ್ಲ. ಏನು ಓದ್ತಾ ಇದ್ದೀರಾ ನೀವು?
ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೇನೆ.
ಇಂಜಿನಿಯರಿಂಗ್ ಮಾಡ್ತೀರಾ? ನಿಮ್ಮ ಫಸ್ಟ್ ಓಟ ಇದು?
Actually first vote.
First ಓಟ. ಕಂಗ್ರ್ಯಾಚುಲೇಷನ್. ಒಳ್ಳೆ ವ್ಯಕ್ತಿಗೆ ವೋಟ್ ಹಾಕಿ, ಓಕೆನಾ?
ನಮ್ಮದು B J P B J P ನಮಗೆ ಮ ಕೇಂದ್ರದಲ್ಲಿ ಒಳ್ಳೆಯದಿದೆಯಲ್ಲ, ಅದಕ್ಕಾಗಿ.
B J P ಯಾಕೆ? ಹಾಂ, ಏನೆಲ್ಲ ನಿಮಗೆ ಪ್ರಯೋಜನ ಸಿಗ್ತದೆ?
ಪ್ರಯೋಜನ ಪ್ರಯೋಜನ ಇನ್ಮೇಲೆ ನಮಗೆ ಮೊದಲೇನು ಸಿಗ್ತಾ ಇದೆ, ಇನ್ಮೇಲೆ ಸಿಗುವ ಸಿಗು ಸಿಗುವುದೇ ಚಾನ್ಸಸ್ ಏನು ಸಿಕ್ಕೇ ಸಿಗ್ತದೆ ಕೇಂದ್ರದಲ್ಲಿ.
ಕಾಂಗ್ರೆಸ್ ಬೇಡ.
ಕಾಂಗ್ರೆಸ್ ಅಗತ್ಯ ಇಲ್ಲ ಸರ್, ಯಾಕಂದರೆ ಕೇಂದ್ರದಲ್ಲಿ ಮೈನ್ ಸ್ಟ್ರಾಂಗ್ ಆಗಿ ನಮಗೆ ಮ ಮ ಇದು ಏನು ಬಿ ಜೆ ಪಿನೇ ಬೇಕು.
ಆಯ್ಕೆ ಯಾರಂತ ಇನ್ನು ನೋಡಬೇಕಲ್ಲ, ನೋಡಿ ಮತ್ತೆ ಯಾರು ಒಳ್ಳೆ ಇದು ಮಾಡ್ತಾರೆ ಅವರಿಗೆ ಒಂದು ಓಟ್ ಕೊಡಬೇಕು.
ಹಾಂ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದೆ, ಗ್ಯಾರಂಟಿ ನಿಮ್ಗೆ ಏನಾದರೂ ಖುಷಿ ಬಂದಿದೆಯಾ?
ಕಾಂಗ್ರೆಸ್ ಗ್ಯಾರಂಟಿ ನಮಗೇನಿಲ್ಲ, ನಮಗೇನು ಕರೆಂಟ್ ಬಿಲ್ಲೆಲ್ಲ ಐದು ಸಾವಿರ ಬರ್ತದೆ.
ಹಾಂ, ಹೌದಾ?
ಹೌದು, ಇನ್ನು ಫ್ರೀ ಏನಿಲ್ಲ.
ಓಕೆ, ಯಾರಂತ ಇಲ್ಲ ನೀವು ಯಾರು ಆಯ್ಕೆ ಅಂತ
ಹ್ಞೂ ಇಲ್ಲ ಇಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರಿಗೆ. ಹ್ಞೂ ಇಲ್ಲ ಇಲ್ಲ ಇಲ್ಲ.
ಅವರಿಗೆ ಹೆಸರು ಹೇಳಲ್ಲ.
ಎಸ್, ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಏನ್ ನಡೀತಾ ಇದೆ ಸಾಕಷ್ಟು ಜನರನ್ನ ನಾವು ಮಾತನಾಡಿಸಿದ್ವಿ. ಹಾಗೇನೆ ಇಲ್ಲಿನ ಗ್ರೌಂಡ್ ರಿಪೋರ್ಟ್ ಕೊಡೋಕೆ ಮಂಗಳೂರು ಪ್ರತಿನಿಧಿಯಾಗಿರುವಂತಹ ಶಂಶೀರ್ ಬುಡೋಳಿ ಕೂಡ ನನ್ನೊಟ್ಟಿಗೆ ಜಾಯ್ನ್ ಆಗ್ತಾ ಇದ್ದಾರೆ. ಹಾಯ್ ಶಂಶೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Sampath, welcome.
Shamsheer, ಈ ಬಿಸಿಲಲ್ಲಿ ಇಡೀ ಮಂಗಳೂರನ್ನ ರೌಂಡ್ ಹಾಕಿದ್ವಿ. ಮಂಗಳೂರು ಧಕ್ಕೆ, ಆಟೋ ಸ್ಟ್ಯಾಂಡು, ಮಾರ್ಕೆಟು, ಹಾಗೇನೆ ಸಾಕಷ್ಟು ಜನರನ್ನ, ಹಳ್ಳಿ ಪ್ರದೇಶದಿಂದ ಬಂದಂತ ಸಾಕಷ್ಟು ಜನರನ್ನ ಮಾತನಾಡಿಸಿದ್ವಿ. ಕಳೆದ ಬಾರಿ ಲೋಕಸಭೆ ಚುನಾವಣೆ ನಡೆದಂತೆ ಈ ಬಾರಿ ನಡೆಯೋದಿಲ್ಲ ಎನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಈಗ ಜನರ ನಾಡಿ ಮಿಡಿತ ಚೇಂಜ್ ಆಗೋಕೆ ಕಾರಣ ಏನು? ಇಲ್ಲಿ ಈ ಬಾರಿ ಹಿಂದುತ್ವದ ಅಲೆ ವರ್ಕೌಟ್ ಆಗೋದಿಲ್ವಾ ಹೇಗೆ ಶಂಶೀರ್?
ಎಸ್, ಕಳೆದ ಲೋಕಸಭಾ ಚುನಾವಣೆಯನ್ನು ನಾವು ನೋಡಿದಾಗ ಈ ಸಲದ ಲೋಕಸಭಾ ಚುನಾವಣೆಗೂ ತುಂಬ ವ್ಯತ್ಯಾಸ ಕಾಣ್ತಾ ಇದೆ. ಯಾಕಂದರೆ ಈ ಹಿಂದಿನ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷ ಏನು ಮಾಡಿತ್ತು, ಬಂಟ ಸಮುದಾಯದ ನಳಿನ್ ಕುಮಾರ್ ಕಟೀಲ್ ಅವರನ್ನು ಆಯ್ಕೆ ಮಾಡಿತ್ತು. ಕಾಂಗ್ರೆಸ್ ಪಕ್ಷ ಏನು ಮಾಡಿತ್ತು, ಮಿಥುನ್ ರೈ ಅವರಿಗೆ ಒಂದು ಸೀಟ್ ಏನು ಅವಕಾಶವನ್ನು ಕೊಟ್ಟಿತ್ತು. ಆದರೆ ಬಿ ಜೆ ಪಿ ಹಿಂದುತ್ವದ ಅಲೆಯಲ್ಲಿ, ಮೋದಿ ಅಲೆಯಲ್ಲಿ ಇಲ್ಲಿ ಗೆಲುವನ್ನು ಅನುಭವಿಸಿತು. ಇದೀಗ ತದನಂತರ ಲೋಕಸಭೆ ಎಲ್ಲ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆ ಇರ್ಬೋದು, ಲೋಕಸಭೆ ಚುನಾವಣೆ ಇರ್ಬೋದು, ಇಲ್ಲಿ ಜಾತಿ ಲೆಕ್ಕಾಚಾರ ಅಥವಾ ಹಿಂದುತ್ವದ ಶಕ್ತಿ ಕೇಂದ್ರ ಅಂತ ಗುರುತಿಸಿಕೊಂಡಿರುವಂತಹ ಮಂಗಳೂರಲ್ಲಿ ಹಿಂದುತ್ವದ ಅಲೆ ಅಥವಾ ಮೋದಿ ಅಲೆ ಬಹಳ ವರ್ಕೌಟ್ ಆಗುತ್ತೆ. ಹೀಗಾಗಿ ಯಾರ ಬಿ ಜೆ ಪಿ ಪಕ್ಷದಲ್ಲಿ ಯಾರನ್ನೇ ನಿಲ್ಲಿಸಿದ್ರು ಕೂಡ ಅವರು ಗೆಲ್ತಾರೆ ಎಂಬ ಒಂದು ಭಾವನೆ ಈವರೆಗೂ ಇರುವಂಥದ್ದು. ಹೀಗಾಗಿ ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ನಾವು ಏನೇ ಆದರೂ ಗೆಲ್ಲಲೇಬೇಕೆಂಬ ಹಠದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಏನು ಮಾಡಿತ್ತು, ಕಳೆದ ವಿಧಾನ ವಿಧಾನಸಭೆ ಚುನಾವಣೆಯಲ್ಲಿ ಇಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಗೆಲುವನ್ನು ಅನುಭವಿಸಿತ್ತು. ಇದೀಗ ಅದೇ ಗ್ಯಾರಂಟಿ ಯೋಜನೆಯ ಏನು ನಿರೀಕ್ಷೆಯಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಈ ಸಲ ಏನು ಮಾಡಿದೆ, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಬಲ ಸಮುದಾಯ ಆಗಿರುವಂತಹ ಬಿಲ್ಲವ ಸಮುದಾಯದ ಅಭ್ಯರ್ಥಿಯಾಗಿರುವಂತಹ ಪದ್ಮರಾಜ್ ಆರ್ ಪೂಜಾರಿಯವನ್ನ ತಮ್ಮ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿದೆ. ಆದರೆ ಬಿಜೆಪಿ ಪಕ್ಷ ಏನು ಮಾಡಿದೆ, ಮೂರು ಬಾರಿ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಈ ಸಲ ಅವರಿಗೆ ಟಿಕೆಟ್ ಕೊಡದೆ ಅವರ ಬದಲು ಬಂಟ ಸಮುದಾಯದ ಹಾಗೂ ಇಲ್ಲಿ ಕಂಬಳ ಜಾನಪದ ಕ್ರೀಡೆಯನ್ನು ಆಯೋಜನೆ ಮಾಡ್ತಾ ಮಾಡುತ್ತಾ ಬಂದಿರುವಂತಹ ನಿವೃತ್ತ ಸೇನಾಧಿಕಾರಿ ಬ್ರಿಜೇಶ್ ಚೌಟ್ ಅವರಿಗೆ ಟಿಕೆಟ್ ನೀಡಿದೆ. ಈ ಮೂಲಕ ಏನು ಮಾಡಿದೆ, ಕಾಂಗ್ರೆಸ್ ಪಕ್ಷ ಹಾಗೂ ಬಿಜೆಪಿ ಪಕ್ಷ ಹೊಸ ಮುಖಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿದೆ. ಮತ್ತೊಂದು ವಿಚಾರ ಏನೆಂದರೆ, ಈ ಬಿಜೆಪಿ ಪಕ್ಷದ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನಿದ್ದಾರೆ, ಈ ಹಿಂದೆ ಯಾವುದೇ ಗ್ರಾಮ ಏನೋ ಗ್ರಾ ಏನೋ ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಮಟ್ಟದ ಚುನಾವಣೆ ಇರ್ಬೋದು, ಅಥವಾ ಯಾವುದೇ ಚುನಾವಣೆಯಲ್ಲಿ ಗುರುತಿಸಿಕೊಂಡಿಲ್ಲ ಅಥವಾ ಆ ಪಕ್ಷದಲ್ಲಿ ಸಕ್ರಿಯರಾಗಿ ಹಲವಾರು ವರ್ಷಗಳಿಂದ ದುಡಿಸಿಕೊಂಡಿದ್ದವರಲ್ಲ. ಆದರೆ ಸಾಮಾಜಿಕ ಸೇವೆಯಲ್ಲಿ ಅವರು ಇಬ್ಬರು ಗುರುತಿಸಿಕೊಂಡಿದ್ದಾರೆ. ಆ ಪದ್ಮರಾಜ ಆರ್ ಜೈನ್ ಅವರು ಕುದ್ರೋಳಿ ದೇಗುಲದಲ್ಲಿ ಕೋಶಾಧಿಕಾರಿಯಾಗಿ ಅಥವಾ ಮಾಜಿ ಕೇಂದ್ರ ಸಚಿವರಾದಂತಹ ಜನಾರ್ದನ ಪೂಜಾರಿ ಅವರ ಆಪ್ತರಾಗಿ ಗುರುತಿಸಿಕೊಂಡವರು. ಜೊತೆಗೆ ಕುಕ್ಕರ್ ಏನು ಮಂಗಳೂರಲ್ಲಿ ಕೆಲ ಏನು ಕುಕ್ಕರ್ ಬಾಂಬ್ ಸ್ಫೋಟ ಏನಾಗಿತ್ತು, ಆ ಸ್ಫೋಟದಲ್ಲಿ ಗಾಯಾಳು ಆಗಿದ್ದಂತಹ ಆಟೋ ಚಾಲಕರಿಗೆ ಮನೆಯನ್ನು ನಿರ್ಮಿಸಿ ಕೊಡುವ ಮೂಲಕ ಅವರು ಬಹಳ ಸುದ್ದಿಯನ್ನು ಪಡೆದಿದ್ದರು. ಜೊತೆಗೆ ನಾರಾಯಣಗುರು ಟ್ಯಾಬ್ ಏನು ಟ್ಯಾಬ್ಲೋ ಏನಿದೆ, ಇನ್ನು ಏನು ರಿಪಬ್ಲಿಕ್ ಡೇ ಎಂದು ಏನು ಮ ಕೇಂದ್ರ ಸರ್ಕಾರ ದಿಲ್ಲಿಯಲ್ಲಿ ಅವಕಾಶ ನೀಡೋದಕ್ಕೆ ಪ್ರ ಪ್ರಬಲ ಹೋರಾಟವನ್ನು ಒಂದು ಮಾಡಿದರು. ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಏನು ಸ್ತಬ್ಧ ಚಿತ್ರಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ ಅವರು ಮಂಗಳೂರಿಂದ ಒಂದು ಹೋರಾಟವನ್ನು ಸಂಘಟಿಸಿ ಸುದ್ದಿ ಹೇಳಿದರು. ಜೊತೆಗೆ ಬ್ರಿಜೇಶ್ ಚೌಟ ಅವರು ಕೂಡ ಹಲವಾರು ವರ್ಷಗಳಿಂದ ಏನು ಕಂಬಳ ಜಾನಪದ ಕ್ರೀಡೆಯಾಗಿರುವಂತಹ ಕಂಬಳವನ್ನು ಆಯೋಜನೆ ಮಾಡುವಂಥ ಮೂಲಕ, ಜೊತೆಗೆ ಕೆಲವೊಂದು ಅವರ ಅವರದೇ ಆದಂತಹ ಒಂದು ಫೌಂಡೇಶನ್ ಮೂಲಕ ಸಾಮಾಜಿಕ ಸೇವೆ ಮಾಡುವ ಮೂಲಕ ಗುರುತಿಸಿಕೊಂಡಿದ್ದರು. ಸೊ ಹೀಗೆ ಅವರು ಬಿ ಜೆ ಪ ಅವರು ಬಿ ಜೆ ಪಿ ಪಕ್ಷ ಅಥವಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನಿದ್ದಾರೆ, ಅವರು ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯಕರ್ತರಾಗಿ ದುಡಿದವರಲ್ಲ, ಆದರೆ ಸಾಮಾಜಿಕ ಸೇವೆ ಮೂಲಕ ಗುರುತಿಸಿಕೊಂಡವರು. ಇಂಥವರನ್ನೇ ಆಯ್ಕೆ ಮಾಡಿ ಏನು ಮಾಡಿದೆ ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ ಅವರಿಗೆ ಒಂದು ಅವಕಾಶವನ್ನು ನೀಡಿರುವಂಥದ್ದು. ಜೊತೆಗೆ ಹೊಸ ಮುಖಗಳಿಗೆ ಎರಡು ಪಕ್ಷ ಅವಕಾಶ ನೀಡಿದ್ದರಿಂದ ಈ ಸಲ ಏನಿದೆ ಒಂದು ನಿರೀಕ್ಷೆ ಬದಲಾವಣೆ ಆಗಿದೆ. ಅಂದರೆ ಈ ಹಿಂದಿನ ಈ ಹಿಂದಿನ ಚುನಾವಣೆಯನ್ನು ನೋಡಿದಾಗ ಈ ಸಲದ ಚುನಾವಣೆಗೆ ತುಂಬ ಅಜಗಜಾಂತರ ವ್ಯತ್ಯಾಸ ಕಾಣ್ತಾ ಇದೆ. ಜೊತೆಗೆ ಈ ಸಲ ಏನು ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದ ಪ್ರಭಾವದಿಂದ ಕಾಂಗ್ರೆಸ್ ಪಕ್ಷ ಮಂಗಳೂರಲ್ಲಿ ಗೆದ್ದೇ ಗೆಲ್ಲುತ್ತೆ ಎಂಬ ಒಂದು ನಿರೀಕ್ಷೆ ಏನಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥದ್ದು. ಯಾಕೆಂದರೆ ಅವರಿಗೆ ಒಂದು ನಿರೀಕ್ಷೆ ಇರುವಂಥದ್ದು ಗ್ಯಾರಂಟಿ ಯೋಜನೆ ನಮ್ಮ ಕೈ ಹಿಡಿಯುತ್ತೆ ಅಂತ. ಆದರೆ ಇನ್ನೊಂದು ಬಿ ಜೆ ಪಿ ಪಕ್ಷಕ್ಕೆ ನಿರೀಕ್ಷೆ ಇರೋದು ಮೋದಿ ಬಲ ಹಾಗೂ ಹಿಂದುತ್ವದ ಶಕ್ತಿ ನಮ್ಮನ್ನು ಕೈ ಬಿಡಲ್ಲ ಎಂಬ ನಿರೀಕ್ಷೆಯಲ್ಲಿ ಬಿ ಜೆ ಪಿ ಪಕ್ಷದವರು ಇದ್ದ ಇರುವಂಥದ್ದು. ಹೀಗಾಗಿ ಟಫ್ ಫೈಟ್ ಕಾಣ್ತಾ ಇದೆ. ಜನರಲ್ಲಿ ಕೂಡ ನಾವು ಅಭಿಪ್ರಾಯ ಸಂಗ್ರಹಿಸಿದಾಗ ಅವರು ಅಂದರೆ ಫಿಫ್ಟಿ ಫಿಫ್ಟಿ ಆ ಥರ ಒಂದು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಜೊತೆಗೆ ಮತ್ತೊಂದು ವಿಷಯ ಅಂತ ವಿಷಯ ಏನೆಂದರೆ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅಥವಾ ಆ ಹಿಂದೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಎಚ್ ಡಿ ಪಿ ಪಕ್ಷ ಇಲ್ಲಿ ತನ್ನ ಸ್ಪರ್ಧಿ ಸ್ಪರ್ಧಾಳುಗಳನ್ನ ಕಣಕ್ಕಿಳಿಸಿ ಬಹಳಷ್ಟು ಕಾಂಗ್ರೆಸ್ಸಿಗೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಸೆಡ್ಡನ್ನು ಒಡ್ಡಿತು. ಆದರೆ ಈ ಸಲದ ಚು ಲೋಕಸಭೆ ಕಳೆದ ಲೋಕಸಭೆ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಎಚ್ ಡಿ ಪಿ ಪಕ್ಷದ ಅಭ್ಯರ್ಥಿಗಳು ಕೂಡ ಕೆಲವೊಂದು ಕ್ಷೇತ್ರಗಳಲ್ಲಿ ಕಣಕ್ಕೆ ಇಳಿದಿದ್ರು. ಆದರೆ ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ಎಚ್ ಡಿ ಪಿ ಪಕ್ಷ dakshina kannada ಜಿಲ್ಲೆ ಸೇರಿದಂತೆ ರಾಜ್ಯದ ಯಾವುದೇ ಒಂದು ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡ್ತಿಲ್ಲ. ಇದು ಒಂದು ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಯಾಕಂದರೆ ರಾಜಕೀಯ ತೆರೆಮರೆ ಹಿಂದೆ ಕಾಂಗ್ರೆಸ್ ಪಕ್ಷದ ಜೊತೆ ಇವರು ಏನಾದರೂ ಒಪ್ಪಂದ ಮಾಡಿದ್ದಾರೆ, ಈ ಥರ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಕಾಂಗ್ರೆಸ್ ಏನು ಎಚ್ ಡಿ ಪಿ ಪಕ್ಷ ಏನು ಸ್ಪರ್ಧೆ ಮಾಡ್ತಾ ಇಲ್ಲ, ಇದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅಂತ ಕಾಂಗ್ರೆಸ್ನವರು ಒಂದು ಮತ್ತೊಂದು ಹೊಸ ನಿರೀಕ್ಷೆಯಲ್ಲಿ ಇರುವಂಥದ್ದು. ಹೀಗಾಗಿ ಎಚ್ ಡಿ ಪಿ ಪಕ್ಷ ಕೇರಳ ಪಕ್ಷ ಕೇರಳ ರಾಜ್ಯದಲ್ಲಿ ಬಹಿರಂಗ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿರುವಂಥದ್ದು. ಆದರೆ ಅವರು ಎಚ್ ಡಿ ಪಿ ಪಕ್ಷ ಕರ್ನಾಟಕದಲ್ಲಿ ಬಹಿರಂಗ ಬೆಂಬಲವನ್ನು ಘೋಷಣೆ ಮಾಡದಿದ್ದರೂ ಕೂಡ ಪರೋಕ್ಷವಾಗಿ ನೀಡಿದ್ದಾರೆ ಎಂಬ ಮಾತು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಎಚ್ ಡಿ ಪಿ ಏನು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆ ಹಾಗೂ ಇನ್ನಿತರ ಈ ಮತದ ಧ್ರುವೀಕರಣದ ಭಯದಿಂದ ಹೊರಗೆ ಬಂದು ಮತ್ತು ನಾ ಮತ್ತಷ್ಟು ಅಂದರೆ ಕಳೆದ ಸುಲ ಲೋಕಸಭೆ ಚುನಾವಣೆಗಿಂತ ಈ ಹೆಚ್ಚಿನ ಸಂಖ್ಯೆಯನ್ನು ಈ ಸಲದ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ ಎಂಬ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ಇರುವಂಥದ್ದು. ಜೊತೆಗೆ ನಿವೃತ್ತ ಸೇನಾಧಿಕಾರಿಯಾಗಿ ಗುರುತಿಸಿಕೊಂಡು ಇದೀಗ ನಿವೃತ್ತರಾಗಿರುವಂತಹ ಬ್ರಿಜೇಶ್ ಚೌಟ ಸಾಮಾಜಿಕ ಏನು ಸೇವೆಗಳಲ್ಲಿ ಗುರುತಿಸಿಕೊಂಡವರು. ಸೊ ಅವರು ಅವರ ಒಂದು ಹೊಸ ಮುಖಕ್ಕೆ ನಾವು ಅವಕಾಶ ಕೊಟ್ಟಿದ್ದೀವಿ. ಹೀಗಾಗಿ ನಮಗೆ ಒಂದು ಏನೇ ಆಗಲಿ ಮೋದಿ ಅವರು ಕೇಂದ್ರದಲ್ಲಿದ್ದಾರೆ, ಅವರು ಗೆದ್ದೇ ಗೆಲ್ತಾರೆ ಎಂಬ ಒಂದು ಏನು ನಿರೀಕ್ಷೆಯಲ್ಲಿರುವಂತಹ ಬಿ ಜೆ ಪಿ ಪಕ್ಷ ಹೊಸ ಮುಖಕ್ಕೆ ಅವಕಾಶ ನೀಡಿದರ ಮೂಲಕ ಮತ್ತಷ್ಟು ಗೆಲ್ಲುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಹಾಗೂ ಏನು ಕಾ ಬಿ ಜೆ ಪಿ ಪಕ್ಷ ಹೊಸ ಮುಖಗಳಿಗೆ ಅವಕಾಶ ನೀಡಿರೋದ್ರಿಂದ ಜನರಿಗೆ ಕೂಡ ಹೊಸ ಒಂದು ನಿರೀಕ್ಷೆ, ಹೊಸ ಕುತೂಹಲ, ಹೊಸ ಭಾವನೆ ಮೂಡಿರುವಂಥದ್ದು.
ಶಂಶೀರ್ ಶಂಶೀರ್ ಒಂದು ವಿಚಾರ ಅಂತ ಹೇಳಿದ್ರೆ, ಈಗ ಪದ್ಮರಾಜ್ ಪದ್ಮರಾಜ್ ಪೂಜಾರಿ ಅವರು ಆ, ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ಬಿಲ್ಲವ ಸಮುದಾಯದ ಮತ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ಪದ್ಮರಾಜ್ ಪೂಜಾರಿ ಅವರು ಅವರ ಸಮುದಾಯದ ನಾಯಕರ ಜೊತೆಗೆ ಒಳ್ಳೆ ರೀತಿಯಿಂದ ಇದಾರ, ಸಮುದಾಯದ ನಾಯಕರನ್ನ ಈಗಾಗಲೇ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದಾರ, ಬಿಲ್ಲವರ ಓಟೆಲ್ಲ ಅವ್ರ ಪಾಲಾಗಿ ಅವ್ರ ಪಾಲಾಗುತ್ತಾ, ಹೆಂಗೆ ಈ ಲೆಕ್ಕಾಚಾರ ಹೆಂಗಿದೆ?
ಮುಖ್ಯವಾಗಿ dakshina kannada ಜಿಲ್ಲೆಯಲ್ಲಿ ನಾವು ನೋಡಿದಾಗ ಇಲ್ಲಿ ಜಾತಿ ಲೆಕ್ಕಾಚಾರ ಏನಿದೆ, ಒಂದು ಕೋಮು ವಿಷಯ ಏನಿದೆ ಬಹಳಷ್ಟು ಸೂಕ್ಷ್ಮವಾಗಿ ಇರುವಂಥದ್ದು. ಆ ಬಿಲ್ಲವ ಸಮುದಾಯದ ಪ್ರಬಲ ಒಂದು ಒಂದು ಸ್ಥಳೀಯವಾಗಿ ಗುರುತಿಸಿ ಗುರುತಿಸಿಕೊಂಡಿರುವಂತಹ ಪದ್ಮರಾಜ್ ಆರ್ ಪೂಜಾರಿ ಅವರು ಸಾಮಾಜಿಕ ಸೇವೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ಬಿಲ್ಲವ ಸಮುದಾಯದ ಒಂದು ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಿದ್ದಂತಹ ಮಾಜಿ ವಿತ್ತ ಸಚಿವ ಜನಾರ್ದನ ಪೂಜಾರಿ ಅವರ ಆಪ್ತರಲ್ಲಿ ಆಪ್ತರು. ಹೀಗಾಗಿ ಬಿಲ್ಲವ ಸಮುದಾಯ ಬಿಲ್ಲವ ಸಮುದಾಯ ಈ ಹಿಂದಿನ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಹೆಚ್ಚಿನ ಬೆಂಬಲವನ್ನು ನೀಡಿದರು. ಹೀಗಾಗಿ dakshina kannada ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪ್ರಬಲ ಸಮುದಾಯವಾಗಿ ಗುರುತಿಸಿಕೊಂಡಿರುವಂತಹ ಬಿಲ್ಲವ ಸಮುದಾಯದ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹಿಂದಿನ ಚುನಾವಣೆಯಲ್ಲಿ ಗೆದ್ದಿತ್ತು ಎಂಬ ಲೆಕ್ಕಾಚಾರ ಇರುವಂಥದ್ದು. ಆದರೆ ಈ ಸಲದ ಚುನಾವಣೆಯಲ್ಲಿ ಬಿಲ್ಲವ ಸಮುದಾಯದ ಹೆಚ್ಚಿನ ಮಂದಿ ನಮ್ಮ ಸಮುದಾಯದ ಮಂದಿಯನ್ನು ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿದೆ. ಸೊ ನಮ್ಮ ನಮ್ಮ ಸಮುದಾಯದ ಅಭ್ಯರ್ಥಿಗೆ ನಾವು ಓಟು ನೀಡ್ತೀವಿ ಅಂತ ನಾವು ನಿಖರವಾಗಿ ಹೇಳೋಕ್ಕಾಗಲ್ಲ. ಆದರೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾಕೆಂದರೆ ಹೆಚ್ಚಿನ ಬಿಲ್ಲವ ಸಮುದಾಯದ ಏನು ಬಿಲ್ಲವ ಸಮುದಾಯದವರು ತಮ್ಮ ನೆಚ್ಚಿನ ಅಭ್ಯರ್ಥಿಗೆ ಕೊಡ್ತಾರಾ ಇಲ್ವಾ ಎಂಬುದು ಕೂಡ ಬಹಳಷ್ಟು ಕುತೂಹಲ, ಅಂದರೆ ಕ್ಲಿಷ್ಟ ಆಗಿರುವಂಥದ್ದು. ಹೀಗಾಗಿ ಈ ಸಲ ಜಾತಿ ಲೆಕ್ಕಾಚಾರ ವರ್ಕೌಟ್ ಆಗುತ್ತಾ ಅಥವಾ ಈ ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತಾ ಎಂಬುದು ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಸಂಪತ್,
ಶಂಶೀರ್, ಇನ್ನೊಂದ್ ಕಡೆಯಲ್ಲಿ ನೋಡ್ತಾ ಹೋಗೋದಾದ್ರೆ ಪ್ರತಿ ಬಾರಿ ಹಿಂದುತ್ವದ ಅಲೆ ವರ್ಕೌಟ್ ಆಗ್ತಾ ಇತ್ತು. ಓಕೆ, ಈ ಬಾರಿ ಅದು ಕಷ್ಟ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬಿಲ್ಲವ ಸಮುದಾಯದವರು ಸ್ಪರ್ಧೆಯನ್ನ ಮಾಡ್ತಾ ಇರುವಂತ ಕಾರಣಕ್ಕಾಗಿ. ಹಾಗೇನೆ ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಗೂ ಕೂಡ ಈ ಬಾರಿ ಟಿಕೆಟ್ ತಪ್ಪಿರೋದು. ರಾಜ್ಯಾಧ್ಯಕ್ಷರಾಗಿದ್ರು, ಎರಡು ಬಾರಿ ಸಂಸದರಾಗಿದ್ರು, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇನ್ನು ಮಾಡ್ಲಿಲ್ಲ ಎನ್ನುವಂತ ಕಂಪ್ಲೇಂಟ್ ಕೂಡ ಅವ್ರ ಮೇಲಿತ್ತು. ಸಾಕಷ್ಟು ಅಸಮಾಧಾನ ನಳಿನ್ ಕುಮಾರ್ ಕಟೀಲ್ ಮೇಲೆ ವ್ಯಕ್ತವಾಗಿತ್ತು. ಕಾರ್ಯಕರ್ತರೇ ಬೇಡ, ಅವ್ರಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳಿದ್ರು. ಒಂದಷ್ಟು ವಿಚಾರಗಳು. ಈಗ ನಳಿನ್ ಕುಮಾರ್ ಕಟೀಲ್ ಅವರು ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಅಥವಾ ಬಿಜೆಪಿಯಲ್ಲಿರುವಂತ ಯಾರಾದ್ರೂ ಕೂಡ ಬ್ರಿಜೇಶ್ ಚೌಟ ಅವರಿಗೆ ಒಳ ಇಟ್ಕೊಡುವಂತ ಚಾನ್ಸಸ್ ಇದೆಯಾ ಅಂತ ಹೇಳಿ.
ಆ ಮುಖ್ಯವಾಗಿ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ ಘೋಷಣೆ ಆಗುವಂತ ಆಗುವಂತಹ ಮುಂಚೆ ಇಲ್ಲಿನ ಎರಡು ಇನ್ನು ಹಿಂದೂ ಸಂಘಟನೆಯ ಮುಖಂಡರು ಹಿಂದೂ ಮುಖಂಡರಾಗಿ ಗುರುತಿಸಿಕೊಂಡಂತಹ ಸತ್ಯಜಿತ್ ಸುರತ್ಕಲ್ ಇರ್ಬೋದು ಅಥವಾ ಅರುಣ್ ಕುಮಾರ್ ಪುತ್ತಿಲ ಅವರು ತಮಗೆ ಟಿಕೆಟ್ ನೀಡಬೇಕೆಂದು ಬಿಜೆಪಿ ಪಕ್ಷಕ್ಕೆ ಒತ್ತಡವನ್ನು ಹೇರಿದರು. ಟಿಕೆಟ್ ಘೋಷಣೆ ಆಗುವಂತಹ ಮುಂಚೆ ನಳಿನ್ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಎಂಬ ಒಂದು ಗೊಂದಲ ಉಂಟಾಗಿತ್ತು. ಆ ಕೊನೆಯ ಹಂತದಲ್ಲಿ ಆ ಕೊನೆಯ ಹಂತದಲ್ಲಿ ಏನಾಗಿತ್ತು, ನಳಿನ್ ಅವರಿಗೆ ಟಿಕೆಟ್ ಘೋಷಣೆ ಆಗಲ್ಲ ಎಂಬ ವಿಷಯ ಕೂಡ ಏನು ಟಿಕೆಟ್ ಏನು ಸಿಗಲ್ಲ ಎಂಬ ಕೂಡ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಕೊನೆ ಕೊನೆಯ ಹಂತದಲ್ಲಿ ಅವರೊಂದು ಏನು ರೈಲ್ವೆ ಸ್ಟೇಷನ್ ಹತ್ತಿರ ನೀಡಿದಂತಹ ಒಂದು ಹೇಳಿಕೆ ಏನಿದೆ ಅದು ಅವರಿಗೆ ಟಿಕೆಟ್ ಕೊಡಲ್ಲ ಎಂಬ ಎಂಬ ಪಕ್ಕವನ್ನು ಪಕ್ಕ ಲೆಕ್ಕಾಚಾರವನ್ನು ಬಹಿರಂಗಪಡಿಸಿತ್ತು. ಮುಖ್ಯವಾಗಿ ನಾವು ನೋಡೋದಾದರೆ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ ಟಿಕೆಟ್ ವಿಚಾರದಲ್ಲಿ ಈ ಹಿಂದೆ ಭುಗಿಲೆದಂತಹ ಭಿನ್ನಮತ ಭಿನ್ನಮತದಿಂದ ಈ ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಏಟು ನೀಡುತ್ತಾ ಎಂಬುದು ಕೂಡ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಯಾಕಂದರೆ ಅರುಣ್ ಕುಮಾರ್ ಪುತ್ತಿಲ ಇರ್ಬೋದು, ಸತ್ಯಜಿತ್ ಸುರತ್ಕಲ್ ಇರ್ಬೋದು, ಹಿಂದೂ ಪರ ಮುಖಂಡರಾಗಿ ಗುರುತಿಸಿಕೊಂಡವರು, ಜೊತೆಗೆ ಹಲವಾರು ಅಂದರೆ ಪ್ರಬಲ ಪ್ರಬಲರಾಗಿ ಅವರು ಗುರುತಿಸಿಕೊಂಡಿದ್ದಂತು. ಹೀಗಾಗಿ ಅವರ ಅಭಿಮಾನಿಗಳು ಅಲ್ಲಲ್ಲಿ ಸಮಾವೇಶವನ್ನು ನಡೆಸಿ ತಮ್ಮ ಮುಖಂಡರಿಗೆ ಒಂದು ಟಿಕೆಟ್ ನೀಡಬೇಕೆಂದು ಬಿಜೆಪಿ ಪಕ್ಷದ ಮುಖಂಡರಿಗೆ ಹೈಕಮಾಂಡಿಗೆ ಒತ್ತಡವನ್ನು ಕೂಡ ಹೇರಿದ್ರು. ಆದರೆ ಕೊನೆಯ ಹಂತದಲ್ಲಿ ಕೂಡ ಕೊನೆಯ ಹಂತದವರೆಗೂ ಕೂಡ ಸತ್ಯಜಿತ್ ಸುರತ್ಕಲ್ ಇರ್ಬೋದು, ಅರುಣ್ ಕುಮಾರ್ ಪುತ್ತಿಲ ಇರ್ಬೋದು, ಅವರಿಗೆ ಟಿಕೆಟ್ ಯಾವುದೇ ಒಂದು ನೀಡಿಲ್ಲ. ಜೊತೆಗೆ ಮತ್ತೊಂದು ವಿಷಯ ಅಂತ ಹೇಳಿದರೆ, ಇದೀಗ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಸತ್ಯಜಿತ್ ಸುರತ್ಕಲ್ ಅವರು ಟಿಕೆಟ್ ಘೋಷಣೆ ಆದ ನಂತರ ಆ ಬಿಲ್ಲವ ಸಮುದಾಯ ಅವರು ಬಿಜೆಪಿಯಲ್ಲಿ ಇದ್ದುಕೊಂಡು ಅಥವಾ ಹಿಂದೂ ಪರ ಸಂಘಟನೆಗಳಲ್ಲಿ ಗುರುತಿಸಿಕೊಂಡವರು, ನಾವು ಏನು ಬಿಲ್ಲವ ಸಮುದಾಯದ ಅಭ್ಯರ್ಥಿಗೆ ನಾವು ಬೆಂಬಲ ನೀಡ್ತೀವಿ ಅಂತ ಅವರು ಬಹಿರಂಗ ಒಂದು ಹೇಳಿಕೆಯನ್ನು ಸುದ್ದಿಗೋಷ್ಠಿಯನ್ನು ನಡೆಸಿ ಹೇಳಿರುವಂಥದ್ದು. ಇದು ಕೂಡ ಸ್ವಲ್ಪ ಬಿಜೆಪಿ ಪಕ್ಷಕ್ಕೆ ಇರಿಸಿ ಮುರುಸು ತಂದಿದೆ. ಯಾಕಂದರೆ ಬಿಜೆ ಈ ಈ ಕುರಿತು ಮಾಧ್ಯಮದವರು ಬಿಜೆ ಬಿಜೆಪಿ ಜಿಲ್ಲಾಧ್ಯಕ್ಷರ ಸತೀಶ್ ಕುಂಪಲ್ ಅವರನ್ನು ಪ್ರಶ್ನೆ ಮಾಡಿದಾಗ ಅವರು ಹೇಳಿದರು, ಸತ್ಯಜಿತ್ ಸುರತ್ಕಲ್ ಅವರು ಬಿಜೆಪಿ ಪಕ್ಷ ಬಿಟ್ಟಿಲ್ಲ, ಅವರು ಪಕ್ಷದಲ್ಲಿದ್ದಾರೆ, ಅವರು ನೀಡಿರುವಂತಹ ಹೇಳಿಕೆಯ ಕುರಿತು ನಾವು ಏನು ಅವರ ಜೊತೆ ಮಾತನಾಡ್ತೀವಿ ಅಂತ ಹೇಳಿದ್ದಾರೆ. ತದನಂತರ ಅವರು ಕೂಡ ಮತ್ತೊಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಸತ್ಯಜಿತ್ ಸುರತ್ಕಲ್ ಅವರು ಬಹಿರಂಗವಾಗಿ ನಾವು ಬಿಲ್ಲವ ಸಮುದಾಯದ ಅಭ್ಯರ್ಥಿಗೆ dakshina kannada ಜಿಲ್ಲೆಯಲ್ಲಿ ಹಾಗೂ ಉಡುಪಿಯಲ್ಲಿ ಬೆಂಬಲ ನೀಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಈ ಹೀಗಾಗಿ ಬಿ ಭಿನ್ನಮತ ಏನಿದೆ, ಆ ಕೋಪ ತಾಪ ಈ ಸ್ವಲ್ಪ ಬಿಜೆಪಿ ಪಕ್ಷಕ್ಕೆ ಸ್ವಲ್ಪ ಮೈನಸ್ ಆಗುವಂತಹ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ.
ಶಂಶೀರ್, ಒಂದ್ ವಿಚಾರ, ಈ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಹಾಗೇನೆ ಮಂಗಳೂರು ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಕಳೆದ ಬಾರಿ ಚುನಾವಣೆಯಲ್ಲೆಲ್ಲ ಹೆಂಗಾಗ್ತಿತ್ತು ಅಂತ ಹೇಳಿದ್ರೆ, ಬಿಜೆಪಿ ಅವರು ಕ್ಯಾಂಡಿಡೇಟ್ ಹಾಕ್ತಿದ್ರು ಪರವಾಗಿಲ್ಲ, ಒಂದು ಕರೆಂಟ್ ಕಂಬ ನಿಲ್ಸಿದ್ರು ಜನ ಹಿಂದುತ್ವ ಅನ್ಕೊಂಡು ವೋಟ್ ಹಾಕ್ತಾರೆ ಅಂತ ಹೇಳಿ. ಸಡನ್ಲಿ ಟರ್ನ್ ಆಗ್ಬಿಡ್ತು ಈ ಬಾರಿ. ಟಫ್ ಫೈಟ್ ಇದೆ ಎರಡು ಕ್ಷೇತ್ರದಲ್ಲಿ ಕೂಡ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಎಸ್, ನೀವು ಹೇಳಿರುವಂಥದ್ದು ಮಾತು ಸತ್ಯ. ಯಾಕೆಂದರೆ ಈ ಹಿಂದಿನ ಚುನಾವಣೆಯಲ್ಲಿ ಬಿಜೆಪಿಯ ಪಕ್ಷ ಗೆದ್ದು ಬರ್ತಾ ಇದ್ದ ಕಾರಣ ಕೆಲವೊಂದು ಸಾಮಾ ಸಾಮಾನ್ಯವಾಗಿ ಸ ಜನರು ಹೇಳ್ತಾ ಇದ್ರು, ಲೈಟ್ ಕಂಬ ನಿಲ್ಲಿಸಿದ್ರು ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತ, ಅಂತ ಒಂದು ವಾತಾವರಣ ಮಂಗಳೂರಲ್ಲಿ ಇದೆ ಅಂತ. ಹೀಗಾಗಿ ಬಿಜೆಪಿ ಪಕ್ಷದವರಿಗೆ ಅತಿ ಒಂದು ವಿಶ್ವಾಸ ಈವರೆಗೆ ಇರುವಂಥದ್ದು, ನಾವು ಯಾರನ್ನೇ ನಿಲ್ಲಿಸಿದ್ರು ಕೂಡ ಏನು ನಮ್ಮ ಪಕ್ಷ ಗೆಲ್ಲುತ್ತೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಕೂಡ ಹೊಸ ಮುಖಕ್ಕೆ ಅಥವಾ ಬಿಲ್ಲವ ಸಮುದಾಯದ ಅಭ್ಯರ್ಥಿಗೆ ಕೂಡ ಅವಕಾಶ ಕೊಟ್ಟರು ಕೂಡ ನಾವು ಮೋದಿ ಅಲೆಯಿಂದ ಅಥವಾ ಹಿಂದುತ್ವದ ಶಕ್ತಿಯ ಒಂದು ನೆರಳಲ್ಲಿ ನಾವು ಗೆಲ್ತೀವಿ ಎಂಬ ಏನು ಅತಿ ವಿಶ್ವಾಸದಲ್ಲಿ ಇರುವಂಥದ್ದು. ಹೀಗಾಗಿ ಜನರು ಕೂಡ ಕೆಲವೊಂದು ವಿಚಾರದಲ್ಲಿ ಆ ಪಾಠವನ್ನು ಕಲ್ತಿದ್ದಾರೆ. ಅಥವಾ ಎಲ್ಲಿ ಆಗಿರುವಂತಹ ಕೋಮು ಗಲಭೆ ಇರ್ಬೋದು, ಕೋಮು ಧ್ರುವೀಕರಣ ಇರ್ಬೋದು, ರಾಜಕೀಯ ಗಲಾಟೆ ಇರ್ಬೋದು, ಅಥವಾ ಇನ್ನಿತರ ದ್ವೇಷದ ರಾಜಕೀಯ ಇರ್ಬೋದು, ಇವೆಲ್ಲಗಳಿಂದ ಬೇಸತ್ತಿರುವಂತಹ ಜನರು ಬಹಳಷ್ಟು ಅನುಭವಗಳನ್ನು ನಾವು ಕಲ್ತಿದ್ದಾರೆ. ಜೊತೆಗೆ ನಮಗೆ ಒಂದು ಬದಲಾವಣೆ ಬೇಕು. ಅವರು ಕೆಲ ಕೆಲವರು ಪಕ್ಷಕ್ಕೆ ಪಕ್ಷದ ನೋ ಪಕ್ಷವನ್ನು ನೋಡಿ ನಮಗೆ ಬದಲಾವಣೆ ಬೇಕು ಅಂತ ಹೇಳಿದರೆ, ಕೆಲವರು ನಮಗೆ ಈ ಪಕ್ಷ ಬೇಡ, ನಮಗೆ ನಮ್ಮನ್ನು ನೋಡುವಂತಹ, ನಮ್ಮನ್ನು ಕಾವಲುಗಾರನಾಗಿ ನೋಡುವಂತಹ, ನಮ್ಮ ನಿರೀಕ್ಷೆಗಳನ್ನು ನಮಗೆ ಶಾಂತಿಯನ್ನು ಕೊಡುವಂತಹ ಅಭ್ಯರ್ಥಿ ಬೇಕು ಅಂತ ಅವರು ಈಗಾಗಲೇ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಈ ಮೂಲಕ ನಾವು ನೋಡೋದಾದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಬೇಕಾಗಿರುವಂಥದ್ದು ಶಾಂತಿ ಹಾಗೂ ನೆಮ್ಮದಿಯ ಬದುಕು. ಯಾಕಂದರೆ ಈ ಹಿಂದೆ ಕೂಡ ಹಲವಾರು ವರ್ಷಗಳಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಧ್ರುವೀಕರಣ, ಕೋಮು ದ್ವೇಷದ ಗಲಾಟೆ ಏನಿದೆ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಇಲ್ಲಿನ ಹೆಸರಿಗೆ ಮಸಿಯನ್ನು ತಂದಿತ್ತು. ಹೀಗಾಗಿ ಇಲ್ಲಿನ ಜನರು ಈ ಸಲ ಒಂದು ಬದಲಾವಣೆಯ ನಿರೀಕ್ಷೆಯಲ್ಲಿರುವಂಥದ್ದು.
ಶಂಶೀರ್, ನಾವಿಬ್ರು ಕೂಡ ಸಾಕಷ್ಟು ಕಡೆಗಳಲ್ಲಿ ತಿರುಗಿದ್ವಿ, ಒಂದಷ್ಟು ಅಭಿಪ್ರಾಯ ಫಿಫ್ಟಿ ಫಿಫ್ಟಿ ವ್ಯಕ್ತವಾಯಿತು. ಅವ್ರ ಬರ ಬಗ್ಗೆನೂ ಹೇಳಿದ್ರು, ಇವ್ರ ಬಗ್ಗೆನೂ ಹೇಳಿದ್ರು. ಕೊನೆಯ ಹಂತದಲ್ಲಿ ಏನಾದ್ರೂ ಬದಲಾವಣೆ ಆಗುವುದಾ? ಮ್ಯಾಜಿಕ್ ಯಾರ ಪರವಾಗಿ ಆಗುತ್ತೆ ಶಂಶೀರ್, ಒಂದು ರಿಪೋರ್ಟ್ ಹೇಳೋದಾದ್ರೆ?
ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಈ ಸಲ ಬದಲಾವಣೆಯನ್ನ ನಿರೀಕ್ಷೆ ಮಾಡಿದ್ದಂತೂ ನಿಜ. ಅದನ್ನು ನಾವು ಅಭಿಪ್ರಾಯ ಸಂಗ್ರಹ ಮಾಡುವುದರಲ್ಲಿ ಮಾಡುವಾಗ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಾವು ವೈಯಕ್ತಿಕವಾಗಿ ಅಥವಾ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಹೋದಾಗ ಕೂಡ ನಮಗೆ ಬದಲಾವಣೆ ಬೇಕು ಅಂತ ಹೇಳಿದ್ದಾರೆ. ಹೊಸ ಮುಖಕ್ಕೆ ಈಗ ಅವಕಾಶ ನೀಡಿದ್ದರಿಂದ ಒಂದು ರೀತಿಯಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದರೂ ಕೂಡ ಅದೊಂದು ಪವಾಡ ಅಂತ ಹೇಳ್ಬೋದು. ಅದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದರೆ ಪವಾಡ ಅಂತ ಹೇಳಿದ್ರು ಕೂಡ ಬಿಜೆಪಿ ಪಕ್ಷಕ್ಕೆ ಮತ್ತೊಂದು ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು. ಹೀಗಾಗಿ ದೇಶದ ರಾಜಕೀಯ ಇತಿಹಾಸವನ್ನು ನೋಡಿದಾಗ ಈ ಸಲದ ಚುನಾವಣೆ ಕೂಡ ಮಂಗಳೂರು ಕೂಡ ಒಂದು ಕುತೂಹಲದ ಕ್ಷೇತ್ರವಾಗಿದ್ದು ಅದು ಒಂದು ಚಿತ್ರಣವನ್ನು ಬದಲಾಯಿಸುವಂತಹ ದಿಕ್ಕನ್ನು ಹೊಂದಿದೆ ಅಂತ ಹೇಳ್ಬೋದು ಸಂಪತ್.
Thank you Shamsheer, ಇಷ್ಟೊತ್ತು ನಮ್ಮ ಜೊತೆ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಮಂಗಳೂರಿನಲ್ಲಿ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಚುನಾವಣೆ ಕಾವು ಇದೆ ಅಂತೇಳಿ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಭಿನ್ನ ವಿಭಿನ್ನವಾಗಿ. ಇಲ್ಲಿನ ಗ್ರೌಂಡ್ ರಿಪೋರ್ಟ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾನು ಶಂಶೀರ್ ಹತ್ರ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಶಂಶೀರ್ ದಿನನಿತ್ಯವೂ ಕೂಡ ಮಂಗಳೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೂ ಹೋಗ್ತಾರೆ, ಅಲ್ಲಿನ ಜನರ ಅಭಿಪ್ರಾಯವನ್ನ ಕಲೆ ಹಾಕ್ತಾರೆ. ಹಾಗೇನೆ ಅಲ್ಲಿ ಜನರು ಯಾವ ರೀತಿಯಾಗಿ ಇದೆ ಈ ಬಾರಿ ಒಲವು, ಕಳೆದ ಬಾರಿ ಫೈಟೇ ಇರಲಿಲ್ಲ, ಆದ್ರೆ ಈ ಬಾರಿ ಟಫ್ ಫೈಟ್ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ವಂಡಾರು, Zee Kannada News, Mangaluru.